ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮಂಡ್ಯ ಜಿಲ್ಲೆ ವತಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಸಿ ಸ್ವಾಭಿಮಾನಿ ಸಮಾವೇಶದ ಪೂರ್ವಭಾವಿ ಸಭೆ ನಗರದ ಕನಕ ಸಮುದಾಯ ಭವನದಲ್ಲಿ ನಡೆಯಿತು. ಶಾಸಕ ಎಬಿ ರಮೇಶ್ ಬಾಬು ಬಂಡಿ ಸಿದ್ದೇಗೌಡ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಗದಾ ಪ್ರಹಾರ ಮಾಡ್ತಾ ಇರುವುದಕ್ಕೆ ಹಾಸನದಲ್ಲಿ ಡಿಸೆಂಬರ್ 5ರಂದು ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸುವ ಮೂಲಕ ಸ್ವಾಭಿಮಾನಿ ಸಮಾವೇಶವನ್ನು ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣದ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಮುಡಾ ಹಗರಣ ಮಾಡುವವರು ರಸ್ತೆಯಲ್ಲಿದ್ದಾರೆ. ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರದ್ದು ಎಳ್ಳಷ್ಟು ತಪ್ಪಿಲ್ಲ ಎಂದರು. ಇನ್ನು ಘಟಾನುಘಟಿ ನಾಯಕರ ನಿರ್ದೇಶನದ ಮೇಲೆ 1400ಕ್ಕಿಂತ ಹೆಚ್ಚು ಸೈಟುಗಳು ಹಗರಣ ನಡೆದಿದ್ದು, ಯಾರು ಮಾಡಿ ಯಾರಿಗೆ ಹಂಚಿಕೆ ಮಾಡಿದ್ದಾರೆ ಎಂಬುದು ಕೂಡಲೇ ಹೊರಗಡೆ ಬರುತ್ತೆ, ಅಲ್ಲಿಯವರೆಗೂ ತಡೀರಿ ಅಂತ ವಿರೋಧ ಪಕ್ಷಗಳಿಗೆ ಚಾಟಿ ಬೀಸಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಶಕ್ತಿ ಬೆಂಬಲಕ್ಕೆ ನಾವುಗಳು ಎಲ್ಲರೂ ನಿಲ್ಲಬೇಕಿದೆ. ನಮ್ಮ ಕುಟುಂಬ ಹಲವಾರು ಮುಖ್ಯಮಂತ್ರಿಗಳನ್ನ ನೋಡಿದೆ. ಸಿದ್ದರಾಮಯ್ಯ ಅವರ ಹತ್ತಿರ ಯಾವುದೇ ಜಾತಿ ಇಲ್ಲ, ಅವರು ಎಲ್ಲಾ ವರ್ಗಗಳನ್ನ ಸಮಾನವಾಗಿ ಕಾಣ್ತಾರೆ. ಅನಿವಾರ್ಯವಾಗಿ ನಮ್ಮ ಕುಟುಂಬ ಜೆಡಿಎಸ್ ಜೊತೆ ಹೋಗಬೇಕಾದ ಸಂದರ್ಭ ಬಂದಿತ್ತು. ನಾವುಗಳು ಜೆಡಿಎಸ್ ಬಿಟ್ಟು ಈಗ ಮತ್ತೆ ವಾಪಸ್ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದೇವೆ ಎಂದರು.
ಏನು ದಿನನಿತ್ಯ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಗದಾಪ್ರಹಾರವನ್ನು ಮಾಡ್ತಾ ಇದ್ದಾರೆ, ಅವ್ರ ಜೊತೆ ನಾವೆಲ್ಲ ಇದ್ದೇವೆ ಅನ್ನುವಂಥ ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ಕಳಿಸ್ಲಿಕ್ಕಿರ್ತಕ್ಕಂಥ ಸಭೆಯಲ್ಲಿ ನಾವು ನೀವು ಎಲ್ಲರೂ ಸೇರಿ ನಮ್ಮ ಧ್ವನಿ ಯಾವುದು ಅನ್ನೋದನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ದಿಕ್ಕಿನಲ್ಲಿ ನಮ್ಮ ಶ್ರಮ ಆಗಬೇಕು. ಏನು ದಾವಣಗೆರೆಯಲ್ಲಿ ನಡೆತಕ್ಕಂಥ ಸಿದ್ದರಾಮೋತ್ಸವದ ಅರ್ಧನಾರು ನಾವು ಜನವನ್ನು ಸೇರಿಸಲಿಕ್ಕೆ ನಮ್ಮ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾವು ನೀವೆಲ್ಲ ಸೇರಿ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಲಿಕ್ಕೆ ಬಯಸ್ತೇನೆ. ಮೂಡ ಹಗರಣದ ಬಗ್ಗೆ ದಿನನಿತ್ಯ ಮಾತನಾಡ್ತಾರೆ, ದಿನನಿತ್ಯ ಹೇಳ್ತಾರೆ, ದಿನನಿತ್ಯ ಚರ್ಚೆಗಳು ಮಾಡ್ತಾರೆ. ನಾನು ಒಬ್ಬ ಮೂಡ ಸದಸ್ಯನಾಗಿ ನನ್ನ ಭಾವನೆಯನ್ನು, ನನ್ನ ಸ್ವಂತ ವಿಚಾರಗಳನ್ನ ಹೇಳಲಿಕ್ಕೆ ಬಯಸುವುದಾದ್ರೆ, ಮೂಡ ಹಗರಣ ಮಾಡ್ತಕ್ಕಂಥವರೆಲ್ಲ ಒಳಗಡೆ ಇದ್ದಾರೆ. ಮೂಡ ಹಗರಣ ಮಾಡ್ತಕ್ಕಂಥವ್ರು ರಸ್ತೆಯಲ್ಲಿದ್ದಾರೆ. ನಾವು ಏನು ಇಲ್ಲದೆ ಇದ್ದವರು ಒಳಗಡೆ ಇದೀವಿ ಮಾತಾಡ್ತಾರೆ. ಪ್ರಾಮಾಣಿಕವಾಗಿ 100ಕ್ಕೆ 100ರಷ್ಟು ಸಿದ್ದರಾಮಯ್ಯನವ್ರದ್ದು ಒಂದೇ ಒಂದು ಎಳ್ಳು ತಪ್ಪಿಲ್ಲ, ಒಂದು ಸಣ್ಣ ತಪ್ಪಿಲ್ಲ, ಅವ್ರದ್ದು ಒಂದು ಸಣ್ಣ ಲೆಟ್ರು, ಒಂದು ಸಣ್ಣ ಸಹಿ ಇಲ್ಲ. ಅವ್ರಿಗೆ ಅದು ಬೇಕು ಆಗಿರಲಿಲ್ಲ, ಅವ್ರಿಗೆ ಅದು ಅಗತ್ಯನೂ ಇರಲಿಲ್ಲ. ನಾನು ಅದರ ಸದುಪಯೋಗ ಪಡೀಲಿಕ್ಕೆ, ನಾನು ಅದರ ಪ್ರಯೋಜನ ಪಡೀಲಿಕ್ಕೆ ಇವರ ಅರ್ಜಿ ಕೊಟ್ಟಂಥದ್ದನ್ನ ಅದನ್ನ ಮಂಜೂರಾತಿ ಮಾಡಿಕೊಡಿ, ಮಂಜೂರಾತಿ ಮಾಡಬೇಕು. ಎಲ್ಲವನ್ನ ಮೇಜಿನವರು ರಸ್ತೆ ನಿಂತ್ಕೊಂಡು ಬೈತಾರೆ. ಸುಮಾರು 1400ಕ್ಕಿಂತ ಹೆಚ್ಚು ಸೈಟ್ಗಳನ್ನ ಇವತ್ತು ಮೂಡ ವ್ಯಾಪ್ತಿಯಲ್ಲಿ 50-50 ಹಗರಣಗಳು ನಡೆದಿದೆ. ಯಾರು ಮಾಡಿರೋರು, ಯಾರ ಹೆಸರು ಬರ್ತಿದ್ರಿ, ಯಾರಿಗೆ ಅದನ್ನು ಹಂಚಿಕೆ ಆಗಿದೆ ಅನ್ನೋದು.
ತನಿಖೆ ನಡೀತಾ ಇದೆ, ಈಚೆಗೆ ಬರ್ತದೆ ಸ್ವಲ್ಪ ದಿವಸ ತಡ್ಕಡೆ. ಈಚೆಗೆ ಬಂದಾಗ ಯಾರ್ಯಾರು ಯಾರ್ಯಾರು ತಪ್ಪು ಮಾಡಿದ್ದಾರೆ ಅಂತ ಈಚೆಗೆ ಬರ್ತದೆ. ಇವತ್ತೇನು ಘಟಾನುಘಟಿಗಳು ನಾಯಕರುಗಳು ಮಾತಾಡ್ತಾ ಇದ್ದಾರೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು, ಯಡಿಯೂರಪ್ಪನ ಮಗ ವಿಜೇಂದ್ರ ಅವರು, ಅವರ ನಿರ್ದೇಶನದ ಬಗ್ಗೆ, ನಿರ್ದೇಶನ ಮೇಲೆ ನಡೀತಕ್ಕಂಥ ಅನೇಕ ಹಗರಣಗಳು ಈಚೆಗೆ ಬರ್ತದೆ ನೋಡೋದು. ಇವತ್ತು ದಿನನಿತ್ಯ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಗದಾಪ್ರಹಾರ ಮಾಡೋದು ಬಿಟ್ರೆ, ಅವ್ರ ಮೇಲೆ ಅವರನ್ನ ವೈಯಕ್ತಿಕವಾದ ನಿಂದನೆಗಳು ಮಾಡೋದು ಬಿಟ್ರೆ ಬೇರೆ ಪಕ್ಷದವ್ರಿಗೆ ಬೇರೆ ಕೆಲಸಗಳು ಮಾಡಲಿಕ್ಕೆ, ಬೇರೆ ಕೆಲಸ ಹೇಳಲಿಕ್ಕೆ ಅವ್ರಿಗೆ ಧ್ವನಿ ಇಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದ್ಮೇಲೆ ಈ ರಾಜ್ಯದ ಬಡ ಜನರ ಕೂಗಿಗೆ ಧ್ವನಿಯಾಗಿ, ಬಡ ಜನರ ಸಂಕಷ್ಟಕ್ಕೆ ನಾನು ಒಬ್ಬ ಇದ್ದೇನೆ ಅನ್ನುವಂಥ ಮಾತನ್ನ ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಂತ ಒಬ್ಬ ಮುಖ್ಯಮಂತ್ರಿ ಇದ್ರೆ ಇಡೀ ದೇಶದಲ್ಲಿ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳ್ತಾರೆ. ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಾವು ಆ ಜಾತಿ ಈ ಜಾತಿ, ಬೆಳಗ್ಗೆ ಎದ್ರೆ ಜಾತಿ ನಮ್ಮನ್ನ ಒಡೆದು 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 ಆಡ್ತಕ್ಕಂಥದ್ದೇ ಈ ಬಿಜೆಪಿಯವರ ಒಂದು ದಿನನಿತ್ಯದ ಕೆಲಸ. ಅವ್ರು ಬೇರೆ ನೋಡಪ್ಪ, ನಿನ್ ಗದ್ದೆ ನೀರು ಇಲ್ಲ, ನಿನ್ ಹೊಲಕ್ಕೆ ರಸ್ತೆ ಇಲ್ಲ, ನಿನ್ ಮನೆಗೆ ಅಕ್ಕಿ ಇಲ್ಲ, ನಿನ್ ಮನೆ ಕರೆಂಟ್ ಇಲ್ಲ ಕೇಳೋದಿಲ್ಲ. ಅವ್ರು ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ಇಷ್ಟೇ, ಯಾವ್ದಾರ ದೇವಸ್ಥಾನ ಗೋಪುರ ಹೊಡಿಬೇಕು, ಇಲ್ಲ ಅಂದ್ರೆ ಮಸೀದಿ ಕುಣಿಸ್ಬೇಕು.
ಹಿಂದುಳಿದ ಜಾತಿಗಳ ಒಕ್ಕೂಟ ಮಂಡ್ಯ ಜಿಲ್ಲಾಧ್ಯಕ್ಷ ಕೆಎಚ್ ನಾಗರಾಜು ಮಾತನಾಡಿ, ಡಿಸೆಂಬರ್ 5ರಂದು ಹಾಸನದಲ್ಲಿ ಬೃಹತ್ ಸ್ವಾಭಿಮಾನಿ ಸಮಾವೇಶ ಆಯೋಜಿಸಲಾಗಿದ್ದು, ಈ ಸಮಾವೇಶಕ್ಕೆ ಜಿಲ್ಲೆಯ ಪ್ರತಿ ಹಳ್ಳಿಯಿಂದ ಕಾರ್ಯಕರ್ತರು, ಅಭಿಮಾನಿಗಳು, ಶೋಷಿತ ಸಮುದಾಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಹಾಸನದಲ್ಲಿ ನಡೀತಾ ಇರೋದು ಮೊದಲನೇ ಸ್ವಾಭಿಮಾನಿ ಸಮಾವೇಶ. ಇನ್ನು ರಾಜ್ಯದ 3 ವಿಭಾಗಗಳಲ್ಲೂ ಸ್ವಾಭಿಮಾನಿ ಸಮಾವೇಶ ನಡೆಯುತ್ತೆ. ಇನ್ನು ಸ್ವಾಭಿಮಾನಿ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶೋಷಿತ ಸಮುದಾಯಗಳಿಗೆ ಒಳ್ಳೆಯದನ್ನು ಮಾಡಿ ಬಡವರ ಜೀವನ ಮಟ್ಟ ಸುಧಾರಿಸುವ ಉದ್ದೇಶವನ್ನು ಇಟ್ಟುಕೊಂಡು ರಾಜಕೀಯ ಆಳುತ್ತಿರುವ ಮುಖ್ಯಮಂತ್ರಿಗಳ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅವರ ಶಕ್ತಿ ಕುಂದಿಸಲು ವಿರೋಧ ಪಕ್ಷಗಳು ಹೊರಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹಿಂದೆ ನಾವುಗಳು ಇದ್ದೇವೆ ಅಂತ ಹಾಸನದಲ್ಲಿ ಶೋಷಿತ ಸಮುದಾಯಗಳು ತಮ್ಮ ಶಕ್ತಿ ಪ್ರದರ್ಶನ ತೋರಿಸಬೇಕಾಗಿದೆ ಎಂದು ಹೇಳಿದರು.
ದಿನಾಂಕ 5/12/2024 ಗುರುವಾರ ಹಾಸನದಲ್ಲಿ ಪ್ರದೇಶ್ ಕಾಂಗ್ರೆಸ್ ಮತ್ತು ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಸ್ವಾಭಿಮಾನಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸ್ವಾಭಿಮಾನಿ ಸಮಾವೇಶದಲ್ಲಿ ಮಂಡ್ಯ ಜಿಲ್ಲೆಯಿಂದ ಸುಮಾರು 25,000ರಿಂದ 30,000 ನಮ್ಮ ಶೋಷಿತ ಸಮುದಾಯದ ಜನರು ಭಾಗವಹಿಸಲು ನಾವು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಎಲ್ಲ ಶಾಸಕರುಗಳು ಇದಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ.
ಆದ್ದರಿಂದ ಮತ್ತೊಮ್ಮೆ ನಿಮ್ಮ ಮುಖಾಂತರ ನನ್ನ ಸಮಸ್ತ ಶೋಷಿತ ಸಮುದಾಯದ ಮಂಡ್ಯ ಜಿಲ್ಲೆಯ ಎಲ್ಲ ಜನರಲ್ಲಿ ಕೇಳ್ಕೊಳ್ತೇನೆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ತೇನೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಅಧ್ಯಕ್ಷ ಕೆಎಂ ರಾಮಚಂದ್ರಪ್ಪ, ದಸಂಸ ಮುಖಂಡ ಮಾವಳ್ಳಿ ಶಂಕರ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸುರೇಶ್ ಕಂಠಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಪ್ಪಾಜಿ, ಮನ್ಮುಲ್ ಕಾಂಗ್ರೆಸ್ ಅಭ್ಯರ್ಥಿ ಕೆಬ್ಬಳ್ಳಿ ರಾಜು, ಬಿ ದೇವರಾಜ ಅರಸು, ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷ ಎಲ್ ಸಂದೇಶ್, ನಗರಸಭೆ ಮಾಜಿ ಅಧ್ಯಕ್ಷೆ ವಿಜಯಲಕ್ಷ್ಮಿ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಬಿ ಲಿಂಗಯ್ಯ, ನಗರಸಭಾ ಸದಸ್ಯ ಶ್ರೀಧರ್, ಮುಡಾ ಅಧ್ಯಕ್ಷ ನಹೀಂ, ಜಿಲ್ಲಾ ಅಲ್ಪಸಂಖ್ಯಾತ ಕಾಂಗ್ರೆಸ್ ಅಧ್ಯಕ್ಷ ಮುಜಾಹಿದ್, ಕೆಆರ್ಪೇಟೆ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ರವೀಂದ್ರ ಬಾಬು, ಜಬಿ, ಅಮ್ಜದ್ ಪಾಷಾ, ಎನ್ ದೊಡ್ಡಯ್ಯ, ಜಗದೀಶ್, ರಘು ಸೇರಿದಂತೆ ಇತರರು ಹಾಜರಿದ್ದರು.